ಅಯೋಧ್ಯೆಯ ಬಾಲರಾಮಮೂರ್ತಿ ಪ್ರತಿಷ್ಠಾಪನೆಗೊಂಡು ಒಂದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಶಿಲ್ಪಿ ಅರುಣ್ ಯೋಗರಾಜ್ ಮೂರ್ತಿ ಕೆತ್ತನೆಗೆ ಬಳಸಿದ್ದ ಚಿನ್ನದ ಉಳಿ, ಸುತ್ತಿಗೆ ಮತ್ತು ವಿವಿಧ ಮೂರ್ತಿಗಳನ್ನು ಮೈಸೂರಿನ ಬ್ರಹ್ಮಶ್ರೀ ಕಶ್ಯಪ ಶಿಲ್ಪಕಲಾ ಶಾಲಾವರಣದಲ್ಲಿ ಪ್ರದರ್ಶಿಸಲಾಯಿತು. ಈ ಪೀಠ ಅಯೋಧ್ಯೆಯ ಬಾಲರಾಮಮೂರ್ತಿಗೆ ನಿರ್ಮಿಸಿದ್ದ ಪೀಠ. ಈಗ ಅಯೋಧ್ಯೆ ರಾಮಮಂದಿರ ಟ್ರಸ್ಟ್ನವರು ಬಾಲರಾಮ ಮೂರ್ತಿಗೆ ಚಿನ್ನದ ಪೀಠವನ್ನು ನಿರ್ಮಿಸಿದ್ದರಿಂದ ನಮ್ಮ ಮೈಸೂರಿನ ಕಲಾವಿದರಾದ ಅರುಣ್ ಯೋಗರಾಜರವರು ಅದನ್ನು ಮೈಸೂರಿಗೆ ತಂದಿದ್ದಾರೆ. ಇದು ಶಿಲ್ಪಿ ಅರುಣ್ ಯೋಗಿರಾಜ್ರವರು ಬಾಲರಾಮನ ಮೂರ್ತಿಯ ಕೆತ್ತನೆಗೆ ಬಳಸಿದ್ದ ಚಿನ್ನದ ಉಳಿ ಮತ್ತು ಸುತ್ತಿಗೆ. ಇದರ ಜೊತೆಗೆ ಅವರು ಇತ್ತೀಚೆಗೆ ಕೆತ್ತನೆ ಮಾಡಿದ್ದ ವಿಗ್ರಹಗಳನ್ನು ಪ್ರದರ್ಶನಕ್ಕಿಡಲಾಗಿತ್ತು.
ಎಲ್ಲರಿಗೂ ಸರ್ ಧನ್ಯವಾದಗಳು.
ಇಲ್ಲ ಇಲ್ಲ, ನಿಜವಾಗ್ಲೂ ಸರ್, ನಾವು ಯಾವತ್ತಿಂದ ಅನ್ಕೋತಾ ಇದ್ವಿ ಬಂದು ಭೇಟಿ ಆಗ್ಬೇಕಂತ ಹೇಳಿ.
Thank you sir, thank you, thank you sir. ನಮಸ್ತೆ ಮೇಡಮ್.
ಅಯ್ಯೇ ಸರ್, ಒಂದು ಫೋಟೋ ತಗೊಳ್ಳೋಣ ಅಲ್ಲಿ.
ಅಲ್ಲ.
ಹಾಂ, ಬನ್ನಿ ಬನ್ನಿ. ಅಮ್ಮ.
ಆ ಪೆಡಸ್ಟಲ್ ಮೇಲೆ ಕೂರ್ಸಿದ್ರ ಫಸ್ಟು?
ಹಾಂ, ಎರಡೂ ಸೇರಿ ಮಾಡಿದ್ವಿ.
ಹಾಂ, ಅದನ್ನ ಆಮೇಲೆ ತೆಕ್ಕೊಂಬಿಟ್ರು.
ಹಾಂ, ಇದು ವಿಗ್ರಹ ಮತ್ತೆ ಪೀಠ ಸಪ್ರೇಟ್ ಇರುತ್ತೆ ಯಾವಾಗಲೂ.
ಅಲ್ಲ, ಅದೇ, ಬಟ್ ಇದ್ರ ಮೇಲೆ ಕೂರಿಸ್ಲಿಲ್ಲ ನೀವು?
ಅದ್ರ ಮೇಲೆ ಕೂತಿತ್ತು.
ಕೂರಿಸಿದ್ರ? ಓ, ಇದನ್ನ ಯಾವಾಗ ಅಂದರೆ ತೆಗೆದ್ಬಿಟ್ರು?
ಇದು ನಮ್ದು ಯಾವಾಗ ಆಯ್ಕೆ ಸೆಲೆಕ್ಟ್ ಆಯಿತು, ಆಮೇಲೆ ಅದನ್ನು ಇಲ್ಲ ಅವರು ಚಿನ್ನದ ಪೀಠ ಮಾಡಿದ್ದೀವಿ ಅಂತ ಹೇಳಿ ಈ ಪೀಠ ಬೇಡ ಅಂದರು, ಎತ್ತರ ಜಾಸ್ತಿ ಆಗ್ಬಿಡುತ್ತೆ ಅಂತ.
ಹಾಂ, ಓ, ಅವಾಗ ತೆಗೆದು.
ನಮ್ಗಳು ಗೊತ್ತಿದ್ದು.
ಒಳ್ಳೇದಾಯ್ತು ಸರ್, ಅದ್ರದ್ದು ಒಂದು ಇದು
ಒಳ್ಳೇದಾಯ್ತು.
ಹಾಂ, ಅದೇ ನಮಗೆ ಈಗ ನೋಡಿ, ಇನ್ನೊಂದು 50-100 ವರ್ಷ ಹೋದರೆ ಆಗ ಮಕ್ಕಳು ನೆನ್ಸ್ಕೋಬೋದು, ಅಲ್ಲಿ ಆಗಿ ಇದು ಇದ್ದಿಲ್ಲಿಗೆ ಬಂತು ಅಂತ.
ಸಿಕ್ತು ನಮಗೆ. ಹೌದು, ಬಂತು ಅಂದ್ರೆ ಹೌದು.
ಒಂದು ರೀತಿಲಿ ಅವ್ರು ಮ್ಯೂಸಿಯಮಲ್ಲೇ ಇಟ್ಕೊತೀವಿ ಅಂತ ಹೇಳಿದ್ರು.
ಹಾಂ,
ಬಟ್ ಇಲ್ಲ, ನನಗೆ ಬೇಕು, ಮೈಸೂರಿಗೆ ಬೇಕು, ಇದು ನಮಗೆ ನೆನಪೇ.
ಒಂದು ಸಣ್ಣದೇನಾದರೂ ಒಂದು ರಾಮಂದೇ ಮಾಡಿ ಅಲ್ಲಿ ಇಡಿ.
ಇಲ್ಲ, ಅದ್ರ ಮೇಲೆ ರಾಮನ ದೇವಸ್ಥಾನನೇ ಮಾಡೋಣ ಅಂತ ಅನ್ಕೊಂಡಿದ್ದೀವಿ.
ಓ ಓಕೆ, ಅದು ಖಾಲಿ
ಸೊ ಅದೇ ಖಾಲಿ ಇರಬಾರ್ದು,
ಒಳ್ಳೆಯದು.
ಅನಿಸ್ಬಾರ್ದು.
ಅದಕ್ಕೆ ದೇವಸ್ಥಾನ ಮಾಡಲಿಕ್ಕೆ.
ಹಾಂ, ಯಾಕಂದ್ರೆ ಪೀಠ ಖಾಲಿ ಬಿಡಬಾರ್ದು ಅಂತಾರೆ.
ಇಲ್ಲ, ಅದು ದೇವಸ್ಥಾನ ಮಾಡಲಿಕ್ಕೆ ಇನ್ನೊಬ್ರು ಕಲಾವಿದರು ಇದು ಸಜೆಷನ್ ಕೊಟ್ಟರು, ನನಗೊಂದು ಇಷ್ಟ ಆಯಿತು.
ಓ ಒಳ್ಳೇದು.
ಹಾಂ,
ಅದನ್ನ ನೆಕ್ಸ್ಟ್ ಟೈಮ್ ಅಲ್ಲಿ ಅದ್ರ ಮೇಲೆ ಒಂದು ದೇವಸ್ಥಾನನೇ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ.
ಒಂದು ಮಿನಿ ಅಯೋಧ್ಯೆ ಆಗುತ್ತಲ್ಲಿ.
ಗೊತ್ತಿಲ್ಲ, ಅದು ಮೈನ್ ಅಯೋಧ್ಯೆ ಅಯೋಧ್ಯೆನೇ. ನಮ್ಮ ಹತ್ರ ಒಂದು ಅಯೋಧ್ಯೆಗೆ ಸಂಬಂಧಪಟ್ಟ ಸಣ್ಣ ವಿಷಯ ನಮ್ಮ ಹತ್ರ ಇರುತ್ತೆ.
ನಮ್ದಿಲ್ಲೆಲ್ಲ
ಈಗ
ಇರ್ತದೆ. ಹೌದು
ದೇವರುಗಳು ಇದ್ದಾರೆ.
ಅಲ್ಲ, ಈಗ ಹೇಗಾಗಿದೆ ಅಂದ್ರೆ ಈಗ ಮೂಲ ಅಯೋಧ್ಯೆ ಆಗಿದೆ ಈಗ ನಿಮ್ ಕೈಯಿಂದ ಬಂದಿರೋದು.
ಹೌದು, ನಿಜ ಅದು.
ಇಲ್ಲ ಸರ್, ನಾವು ಏನೋ ನಮ್ಮ ಇಲ್ಲಿಗೆ ಸಿಗ್ಬೇಕಾಗಿತ್ತು ಅಂತ, ಈ ನಾಡಿಗೆ ಈ ನೆಲಕ್ಕೆ ಸಿಗ್ಬೇಕಾಗಿತ್ತು ವಿಷಯ ಇದು ನನ್ನ ಮುಖಾಂತರ ಸಿಕ್ಕಿದೆ ಅಷ್ಟೇ.
ನಿಮ್ಗೆ ಹೇಗನ್ನಿಸ್ತು ನೀವು ಕೆತ್ತನೆ ಮಾಡಿದ್ದಕ್ಕೂ ಅಲ್ಲಿ ಪೂಜೆ ಮಾಡಿ ಆ ಕಣ್ಣು ಎಲ್ರಿಗೂ ಕಾಣಿಸ್ದಾಗ?
ಅದು ಅವತ್ತೇ ಹೇಳ್ದೆ ಅಲ್ಲ, ನಾವು ಅದು ಏನು ಅಂದ್ರೆ ಇದು
ಅಲ್ಲ, ನಿಮ್ಮನ್ನ ಈಗ ಕೇಳ್ಬೇಕಂತ.
ನಮಗೆ ಅದು ನಾನು ಮಾಡಿದಲ್ಲ ಅಂತ ಅನ್ನಿಸ್ತು ಅಷ್ಟೆ. ಅವತ್ತು ರಾತ್ರಿ ಜಾಸ್ತಿ ಸಮಯ ತಗೊಳ್ಳಿಲ್ಲ, ಅವತ್ತು ಮಧ್ಯರಾತ್ರಿ ನಂಗೆ ಅನ್ನಿಸ್ಬಿಡ್ತು. ಪೂರ್ತಿ ಎಲ್ಲ ಪವಿತ್ರ ಏನಂತ ಎಲ್ಲ ಜನ ಜಾಗದಿಂದ ಬಂದ ನೀರಿನಲ್ಲಿ ಅಭಿಷೇಕ ಮಾಡಿದರು. ಸುಮಾರು 140 ಪುಣ್ಯಕ್ಷೇತ್ರದಿಂದ ಬಂದಿತ್ತು ನೀರು ಬಂದಿತ್ತು ಅಲ್ಲಿ, ಗಂಗಾಜಲ ಅಂತ ಎಲ್ಲ ರೀತಿಯ ನೀರು ಎಲ್ಲ ನದಿಗಳದ್ದು ಬಂದಿತ್ತು.
ಹಾಂ, ಎಲ್ಲ ನದಿಗಳ್ದು
ಅದೆಲ್ಲ ಆಗಿ ಅಲಂಕಾರ ಆಗಿ ಮುಗಿಯೋಷ್ಟರಲ್ಲಿ ಎಲ್ಲ 2:30-3 ಗಂಟೆ ಆಗ್ತು. ಆವಾಗಲೇ ನಂಗೆ ಅನ್ನಿಸ್ತದೆ, ಇದು ಯಾಕೆ ನಾನು ಮಾಡಿದಾಗ ಕಾಣಿಸ್ತಾ ಇಲ್ವಲ್ಲ.
ನಮಗೆ ಮೈ ಜುಮ್ ಅನ್ನಿಸ್ತು ಅದನ್ನ ನಮಗೆ ಟಿವಿಲಿ ತೋರ್ಸಿದ ತಕ್ಷಣ.
ಹ್ಞೂ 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 ಫೋಟೋ ಎಲ್ಲ ರಿಲೀಸ್ ಆಗ್ಬಿಟ್ಟಿತ್ತು.
ಇದು ಅದಲ್ಲ ಅಲ್ವಾ ಫಸ್ಟ್, ಯಾಕಂದ್ರೆ ಫೋಟೋ ಬಿಟ್ಟು ತೆಗೆದ್ಬಿಟ್ಟಿದ್ರಲ್ಲ, ಬಂದ್ಬಿಟ್ಟಿತ್ತು.
ಹೌದು, ಆಗ ನನಗೂ ಆಗ ಅನ್ನಿಸ್ತು. ಅದ್ರ ಕೊನೆಗೆ ತುಂಬ ಅರ್ಥ ನಾವು ತಿಳ್ಕೊಳಕ್ ಹೋದ್ರೆ ಅವ್ರು ಏನ್ ಬೇಕು ಮಾಡಿಸ್ಕೊಂಡು ನಮ್ಗೆ ಕಳ್ಸ್ಕೊಟ್ಟಿರ್ತಾರೆ ಅಷ್ಟೇ, ಏನಿಲ್ಲ.
ಇಲ್ಲ, ಏನೋ ಇದೆ, ಶಕ್ತಿ ಇದೆ ಅಲ್ಲಿ.
ಹಾಂ, ಅಲ್ವಾ?
ನಿಜ ನಿಜ. ಹಾಂ
ಯಾಕಂದ್ರೆ ನಮ್ಗೆ ಈ ಕಲ್ ಪರಿಚಯ ಇದೆ ಅಲ್ವಾ, ಸುಮ್ಮನೆ ಬೇರೆ ದೂರದ ಬೆಟ್ಟ ನುಣ್ಣಗೆ ಏನಕ್ಕೆ ಯಾಕೆ ಕಷ್ಟಪಡೋದು.
ಅದು ನಿಮ್ಮ ಸೆಲೆಕ್ಷನಾ ಸರ್ ಅದು ಕಲ್ಲು?
ಹೌದು ಹೌದು, ನಮಗೆ ಅಲ್ಲಿ ಕೊಟ್ಟಿರ್ತಾರೆ, ಬೇರೆ ರಾಜ್ಯದೆಲ್ಲ ಇರುತ್ತೆ.
ಹಾಂ
ಅಲ್ಲಿ ಒಂದು ಸ್ಟ್ರೈಟ್ ಇಟ್ಟಿರ್ತಾರೆ ಒಂದು 15-20 ಕಲ್ಲು, ಅದ್ರ ನಾವು ಯಾವ್ದು ಬೇಕು ಆಯ್ಕೆ ಮಾಡ್ಕೋಬೋದು.
ಹಾಂ.
ಹಾಂ ಹಾಂ.
ಹ್ಞೂ
ಬಟ್ ನೀವು ಅದೊಂದು ದೊಡ್ಡ ಕೆಲಸ ಮಾಡಿದ್ದಾರೆ ಸರ್.
ಗೊತ್ತಿತ್ಕೊಂಡು ನೀವು ಇದು ನಮ್ಮ ಮೈಸೂರು ಕಲ್ಲು ಅಂತ ಗೊತ್ತಿತ್ಕೊಂಡೇ ನೀವು ಮಾಡಿದ್ರ ಅಥವಾ ಜಸ್ಟ್ ಹಂಗೇನೆ?
ಇಲ್ಲ, ನಾವು ಬೇರೆದನ್ನ ಫಸ್ಟ್ ಸಾಲಿಗ್ರಾಮ್ ಶಿಲೆನ ಫಸ್ಟ್ ಸೆಲೆಕ್ಟ್ ಮಾಡ್ಕೊಂಡೆ.
ಇಲ್ಲ, ಅವ್ರಿಗೆ ಗೊತ್ತಿತ್ತು.
ಹಾ.
ಅದ್ರಲ್ಲಿ ಸ್ವಲ್ಪ ಯಾಕೋ ನಮಗೆ ಕಲರ್ ವೇರಿಯೇಷನ್ ಇತ್ತು ಸ್ವಲ್ಪ, ಓ ಇದು ಫಿನಿಶಿಂಗಲ್ಲಿ ಸ್ವಲ್ಪ ತೊಂದರೆ ಆಗ್ಬೋದು ಅಂತೇಳಿ ಅದನ್ನು ಬಿಟ್ಟು ನಂತರ ನಮಗೆ ಮೈಸೂರೇ ನನಗೆ
ಹ್ಮ್ ಹ್ಮ್. ಬಟ್ ನಿಮಗ್ ಗೊತ್ತಿತ್ತ ಅದು ಇದು ನಮ್ಮ ಮೈಸೂರು ಕಲ್ಲೇ ಅಂತ?
ನನಗೆಲ್ಲ ಗೊತ್ತಲ್ಲ ಸರ್, ನಾನು ಕೆಲಸ ಮಾಡಿದ್ನಲ್ಲ.
ಹಾ ಹಾ ಹಾ.
ಕಲ್ಲುಗಳ ಬಗ್ಗೆ ಗೊತ್ತಾಗ್ಬಿಡುತ್ತೆ, ಯಾವ ಕಲ್ಲು ಯಾವ
ಓಕೆ.
ಏನೋ ಮಾತಾಡ್ತಾ ಇದ್ದಾರೆ.
ಇದು ಯಾವ ಕಲ್ಲು ಹೇಗಿದೆ.
ಅದು ಏನಾಯ್ತು ಸರ್, ಅಲ್ಲಿ ಕಲ್ಲು ಸಿಕ್ಕಿರೋ ಜಾಗದಲ್ಲೂ ಮಂದಿರ ಕಟ್ಟಬೇಕು ಅನ್ನೋ ಒಂದು ಇದು ಏನೂ ಗೊತ್ತಿಲ್ಲ ನಾವು.
ಇಲ್ಲ, ನಂಗೆ ಅದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ ಸರ್, ಮಾಹಿತಿ ಗೊತ್ತಿಲ್ಲ.
Sir, if you don't mind, ಇಲ್ಲಿ ಬಂದ್ರೆ ತುಂಬ ಜನ ಕಾಯ್ತಾ ಇದ್ದಾರೆ.
ಹಾಂ.
ಕಲಾವಿದರಾದ ಅರುಣ್ ಯೋಗಿರಾಜ್ ಮಾತನಾಡುತ್ತಾ, ಒಮ್ಮೆ ದೇವಾಲಯದ ಗರ್ಭಗುಡಿಯಲ್ಲಿ ದೇವರ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ ನಂತರ ಜನರಿಗೆ ವಿಗ್ರಹವನ್ನು ಸೂಕ್ಷ್ಮವಾಗಿ ವೀಕ್ಷಿಸಲು ಸಾಧ್ಯವಿಲ್ಲ. ಈ ಹಿನ್ನೆಲೆಯಲ್ಲಿ ಇಂದು ಬಾಲರಾಮಮೂರ್ತಿಗೆ ಬಳಸಿದ ಪೀಠ, ಛತ್ರಪತಿ ಶಿವಾಜಿ ಮೂರ್ತಿ, ತಾಂಡವ ಮೂರ್ತಿ ವಿಗ್ರಹ, ಬಲರಾಮ ಮೂರ್ತಿಗೆ ಕೆತ್ತನೆಗೆ ಬಳಸಿದ ಉಳಿ, ಸುತ್ತಿಗೆ, ಚಿನ್ನದ ದೇವರ ನಾಣ್ಯಗಳನ್ನು ಪ್ರದರ್ಶನಕ್ಕಿಡಲಾಗಿದ್ದು, ಸಾರ್ವಜನಿಕರಿಗೆ ನೋಡಲು ಅನುಕೂಲ ಮಾಡಿಕೊಟ್ಟಿದ್ದರು.